Zohran Mamdani ಐತಿಹಾಸಿಕ ಸಾಧನೆ, ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಗೆಲುವು, ಟ್ರಂಪ್ ಅಹಂಕಾರಕ್ಕೆ ಬಿತ್ತು ಭಾರೀ ಪೆಟ್ಟು. ಕಠಿಣ ವಲಸೆ ನೀತಿ, ಅಮೆರಿಕನ್ ರಾಷ್ಟ್ರೀಯವಾದದ ಗುಂಗಿನಲ್ಲಿ ತೇಲುತ್ತಿದ್ದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಪ್ರತಿಷ್ಠೆಗೆ ಭಾರತೀಯ ಮೂಲದ ಅಮೆರಿಕನ್ ಮುಸ್ಲಿಂ ಜೊಹ್ರಾನ್ ಮಮ್ದಾನಿ ಭಾರೀ ಪೆಟ್ಟು ನೀಡಿದ್ದಾರೆ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿರುವ ಜೊಹ್ರಾನ್ ಮಮ್ದಾನಿ ಅಮೆರಿಕದ ರಾಜಕಾರಣದಲ್ಲಿ ಹೊಸದೊಂದು ಇತಿಹಾಸ ಸೃಷ್ಟಿಸಿದ್ದಾರೆ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯನ್ನ ಗೆಲ್ಲುವ ಮೂಲಕ ಜೊಹ್ರಾನ್ ಮಮ್ದಾನಿರವರು ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಮೂಲದ ಅಮೆರಿಕನ್ ಮುಸ್ಲಿಂ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಹೌದು, ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ, ಭಾರತೀಯ ಮೂಲದ ಅಮೆರಿಕನ್ ಮುಸ್ಲಿಂ ಜೊಹ್ರಾನ್ ಮಮ್ದಾನಿ ಐತಿಹಾಸಿಕ ಗೆಲುವು ಸಾಧಿಸಿದ್ದಾರೆ. 34 ವರ್ಷದ ಮಮ್ದಾನಿ ನ್ಯೂಯಾರ್ಕ್ನ ಮಾಜಿ ಗವರ್ನರ್ ಆಂಡ್ರೋ ಕ್ಯೂಮೋ ಮತ್ತು ರಿಪಬ್ಲಿಕನ್ ಅಭ್ಯರ್ಥಿ ಕರ್ಟಿಸ್ ಸ್ಲಿವಾ ಅವರನ್ನ ಸೋಲಿಸಿದ್ದಾರೆ. ನ್ಯೂಯಾರ್ಕ್ ನಗರದ ಮೊದಲ ಮುಸ್ಲಿಂ ಮೇಯರ್, ದಕ್ಷಿಣ ಏಷ್ಯಾ ಮೂಲ ಮತ್ತು ಆಫ್ರಿಕಾದಲ್ಲಿ ಜನಿಸಿದ ಮೊದಲ ವ್ಯಕ್ತಿ ಎಂಬ ದಾಖಲೆಯನ್ನ ಜೊಹ್ರಾನ್ ಮಮ್ದಾನಿ ಮುಡಿಗೇರಿಸಿಕೊಂಡಿದ್ದಾರೆ. ಜನವರಿ 1, 2026ರಲ್ಲಿ ನ್ಯೂಯಾರ್ಕ್ ಮೇಯರ್ ಆಗಿ ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಲಿರುವ ಜೊಹ್ರಾನ್ ಮಮ್ದಾನಿ ಒಂದು ಶತಮಾನಕ್ಕೂ ಹೆಚ್ಚು ಅವಧಿಯಲ್ಲಿ ನಗರದ ಅತ್ಯಂತ ಕಿರಿಯ ಮೇಯರ್ ಆಗಿಯೂ ಖ್ಯಾತಿ ಗಳಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಪ್ರತಿಷ್ಠೆಗೆ ಧಕ್ಕೆ, ಉದಾರವಾದಿ ಮಮ್ದಾನಿಗೆ ಮಣೆ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಜೊಹ್ರಾನ್ ಮಮ್ದಾನಿರವರ ಸ್ಪರ್ಧೆಯನ್ನು ತೀವ್ರವಾಗಿ ವಿರೋಧಿಸಿದ್ದ ಅಮೆರಿಕದ ಅಧ್ಯಕ್ಷ ಮತ್ತು ರಿಪಬ್ಲಿಕ್ ನಾಯಕ ಡೊನಾಲ್ಡ್ ಟ್ರಂಪ್, ಮಮ್ದಾನಿ ನ್ಯೂಯಾರ್ಕ್ನ ಮೇಯರ್ ಆಗಿ ಆಯ್ಕೆಯಾದರೆ ನಗರವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಭಾರೀ ಪೆಟ್ಟು ತಿನ್ನಲಿದೆ ಎಂದು ಎಚ್ಚರಿಸಿದ್ದರು. ಮಮ್ದಾನಿರವರ ಉದಾರವಾದಿ ಸಿದ್ಧಾಂತವನ್ನ ವಿರೋಧಿಸಿದ್ದ ಟ್ರಂಪ್, ಡೆಮೊಕ್ರೆಟಿಕ್ ಅಭ್ಯರ್ಥಿಯ ಗೆಲುವು ಅಮೆರಿಕನ್ ರಾಷ್ಟ್ರೀಯವಾದಕ್ಕೆ ಹಿನ್ನಡೆಯನ್ನುಂಟು ಮಾಡಲಿದೆ ಎಂದು ಹೇಳಿದ್ದರು. ಇಷ್ಟೇ ಅಲ್ಲದೆ, ಒಂದು ವೇಳೆ ಮಮ್ದಾನಿ ನ್ಯೂಯಾರ್ಕ್ನ ಮೇಯರ್ ಆಗಿ ಆಯ್ಕೆಯಾದರೆ ನಗರಕ್ಕೆ ಅನುದಾನ ತಡೆಹಿಡಿಯುವುದಾಗಿಯೂ ಬೆದರಿಕೆ ಹಾಕಿದ್ದರು. ಆದರೆ ಟ್ರಂಪ್ ರವರ ಯಾವುದೇ ಬೆದರಿಕೆಗಳಿಗೆ ಮತ್ತು ಎಚ್ಚರಿಕೆಗಳಿಗೆ ಕಿವಿಗೊಡದ ನ್ಯೂಯಾರ್ಕ್ನ ಮತದಾರ ಜೊಹ್ರಾನ್ ಮಮ್ದಾನಿರವರನ್ನ ಗೆಲ್ಲಿಸುವ ಮೂಲಕ ಅಮೆರಿಕ ಅಧ್ಯಕ್ಷರ ಪ್ರತಿಷ್ಠೆಗೆ ಪೆಟ್ಟು ನೀಡಿದ್ದಾರೆ. ಮಮ್ದಾನಿರವರ ಸಾಮಾಜಿಕ ನ್ಯಾಯ ಮತ್ತು ಉದಾರವಾದಿ ಸಿದ್ಧಾಂತವನ್ನು ಅಪ್ಪಿಕೊಂಡಿರುವ ನ್ಯೂಯಾರ್ಕ್ ಜನತೆ ಟ್ರಂಪ್ ರವರ ತೀವ್ರ ಬಲಪಂಥೀಯ ಸಿದ್ಧಾಂತವನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ದಾರೆ. ನ್ಯೂಯಾರ್ಕ್ನ ಮೇಯರ್ ಚುನಾವಣೆ ಫಲಿತಾಂಶ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಬಳಿಕ ಎದುರಿಸಿದ ಮೊದಲ ಮುಖಭಂಗವಾಗಿದೆ. ಮಮ್ದಾನಿ ಮುಂದಿನ ಪಯಣ.
ಟ್ರಂಪ್ ಹಗೆತನ ಹೆಚ್ಚುವುದೇ? ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಜಯಗಳಿಸಿರುವ ಜೊಹ್ರಾನ್ ಮಮ್ದಾನಿ ಅವರ ಜವಾಬ್ದಾರಿಗಳು ಈಗ ಮತ್ತಷ್ಟು ಹೆಚ್ಚಿದೆ. ಟ್ರಂಪ್ ರವರ ಅಮೆರಿಕ ಫಸ್ಟ್ ಎಂಬ ರಾಷ್ಟ್ರೀಯವಾದದ ಸುಳಿಯಲ್ಲಿ ಕೊಚ್ಚಿ ಹೋಗಿರುವ ಡೆಮೊಕ್ರೆಟಿಕ್ ಪಕ್ಷದ ಮೂಲ ಮತದಾರರನ್ನ ಜೊಹ್ರಾನ್ ಮಮ್ದಾನಿ ಮರಳಿ ತರಬೇಕಿದೆ. ಹೆಚ್ಚು ಪ್ರಗತಿಪರ ಎಡಪಂಥೀಯ ಅಭ್ಯರ್ಥಿಗಳನ್ನ ಡೆಮೊಕ್ರೆಟಿಕ್ ಮತದಾರರು ಸ್ವೀಕರಿಸುವಂತೆ ಮಾಡಲು ಮಮ್ದಾನಿರವರು ತಾವು ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಎಲ್ಲ ಭರವಸೆಗಳನ್ನು ಈಡೇರಿಸಬೇಕಿದೆ. ಅಲ್ಲದೆ ಮಮ್ದಾನಿ ಅವರನ್ನ ಬೆದರಿಕೆ ಎಂದು ಬಿಂಬಿಸಿರುವ ಡೊನಾಲ್ಡ್ ಟ್ರಂಪ್ ಮತ್ತು ರಿಪಬ್ಲಿಕ್ ಪಕ್ಷದ ನಿರೂಪಣೆಯನ್ನ ಸುಳ್ಳಾಗಿಸುವ ಜವಾಬ್ದಾರಿ ಮಮ್ದಾನಿ ಅವರ ಮೇಲಿದೆ. ಜೊಹ್ರಾನ್ ಮಮ್ದಾನಿರವರು ಅಮೆರಿಕದ ರಾಜಕಾರಣದ ಪ್ರಸ್ತುತ ಧ್ರುವೀಕರಣ ಕಾರ್ಯಸೂಚಿಯನ್ನ ಮೆಟ್ಟಿ ನಿಲ್ಲಬೇಕಿದ್ದು, ಟ್ರಂಪ್ ರವರ ನಿರಂತರ ಬೆದರಿಕೆಗಳ ಹೊರತಾಗಿಯೂ ನ್ಯೂಯಾರ್ಕ್ ನಗರಕ್ಕೆ ಉತ್ತಮ ಆಡಳಿತ ನೀಡುವ ಸವಾಲನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನು ಕಾದ್ ನೋಡಬೇಕಿದೆ. ಮಮ್ದಾನಿ ಅವರನ್ನ ಬಂಧಿಸಿ ಗಡಿಪಾರು ಮಾಡುವುದಾಗಿ ಅಮೆರಿಕ ಅಧ್ಯಕ್ಷರು ನೇರ ಬೆದರಿಕೆ ಹಾಕಿರುವುದರಿಂದ ಜೊಹ್ರಾನ್ ಮಮ್ದಾನಿಯವರ ಅಧಿಕಾರ ಅವಧಿ ಸುಗಮವಾಗಿರುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ಆದರೆ ನ್ಯೂಯಾರ್ಕ್ ನಗರದ ಜನತೆಯ ತೀರ್ಪು ಮಮ್ದಾನಿರವರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಯಾಕೆಂದರೆ ಈ ಬಾರಿಯ ಮೇಯರ್ ಚುನಾವಣೆ ಕಳೆದ 50 ವರ್ಷಗಳಲ್ಲಿ ಅತಿ ಹೆಚ್ಚು ಮತದಾನಕ್ಕೆ ಸಾಕ್ಷಿಯಾಗಿದೆ. ನಗರದ ಚುನಾವಣಾ ಆಯೋಗದ ಪ್ರಕಾರ ಸುಮಾರು 20 ಲಕ್ಷಕ್ಕೂ ಹೆಚ್ಚು ನ್ಯೂಯಾರ್ಕ್ ನಿವಾಸಿಗಳು ಈ ಬಾರಿಯ ಮೇಯರ್ ಚುನಾವಣೆಯಲ್ಲಿ ಮತ ಚಲಾಯಿಸಲಿದ್ದಾರೆ. ಜೊಹ್ರಾನ್ ಮಮ್ದಾನಿ ನೀಡಿದ್ದ ಭರವಸೆಗಳು ಉಳಿಸಿಕೊಳ್ಳಲಿದ್ದಾರಾ ಮಧ್ಯಮ ವರ್ಗದ ನಂಬಿಕೆ? 34 ವರ್ಷದ ಜೊಹ್ರಾನ್ ಮಮ್ದಾನಿ ತಮ್ಮ ಚುನಾವಣಾ ಅಭಿಯಾನದಲ್ಲಿ ಅನೇಕ ರೀತಿಯ ಭರವಸೆಗಳನ್ನು ನೀಡಿದ್ದರು. ಪ್ರಮುಖವಾಗಿ ನಗರವನ್ನ ಬಡ ಮತ್ತು ಮಧ್ಯಮ ವರ್ಗ ಸ್ನೇಹಿಯನ್ನಾಗಿ ಮಾಡುವುದಾಗಿ ಮಮ್ದಾನಿ ಭರವಸೆ ನೀಡಿದ್ದರು. ಮನೆ ಬಾಡಿಗೆ ಕಡಿಮೆ ಮಾಡುವುದು, 2 ಲಕ್ಷ ಸಾರ್ವಜನಿಕ ವಸತಿ ಘಟಕಗಳ ನಿರ್ಮಾಣ, ಸಾರ್ವತ್ರಿಕ ಮಕ್ಕಳ ಆರೈಕೆ, ಮುಕ್ತ ಶಿಕ್ಷಣ, ಶುಲ್ಕ ಮುಕ್ತ ಬಸ್ ಸೇವೆ, ಸಾರ್ವಜನಿಕ ದಿನಸಿ ಅಂಗಡಿಗಳ ನಿರ್ಮಾಣ, ಹೀಗೆ 10 ಹಲವು ಭರವಸೆಗಳನ್ನ ಜೊಹ್ರಾನ್ ಮಮ್ದಾನಿ ನೀಡಿದ್ದಾರೆ. ಇಷ್ಟೇ ಅಲ್ಲದೆ 2030ರ ವೇಳೆಗೆ ಕನಿಷ್ಠ ವೇತನವನ್ನ ಗಂಟೆಗೆ 30 ಅಮೆರಿಕನ್ ಡಾಲರ್ಗೆ ಹೆಚ್ಚಿಸುವ ವಾಗ್ದಾನ ಮಾಡಿರುವ ಮಮ್ದಾನಿ ಇದಕ್ಕಾಗಿ ಮಿಲೇನಿಯರ್ ಉದ್ಯಮಿಗಳಿಗೆ ಹೆಚ್ಚಿನ ತೆರಿಗೆ ವಿಧಿಸುವುದಾಗಿ ಹೇಳಿದ್ದಾರೆ. ಅಲ್ಲದೆ ಪೊಲೀಸ್ ಸಂಪನ್ಮೂಲಗಳನ್ನು ಸಮುದಾಯ ಸೇವೆಗಳ ಕಡೆಗೆ ಬದಲಾಯಿಸಲು ಮತ್ತು ಸಾರ್ವಜನಿಕ ಸಾರಿಗೆ ಮತ್ತು ಬೈಸಿಕಲ್ ಮೂಲಸೌಕರ್ಯವನ್ನು ವಿಸ್ತರಿಸುವ ಯೋಜನೆಯನ್ನ ಮಮ್ದಾನಿ ಘೋಷಿಸಿದ್ದಾರೆ. ಮಮ್ದಾನಿರವರ ಈ ಭರವಸೆಗಳು ನ್ಯೂಯಾರ್ಕ್ ನಗರದ ಜನತೆಗೆ ಬೆಂಬಲ ಗಳಿಸಿವೆ ಎಂಬುದಕ್ಕೆ ಈ ಬಾರಿಯ ಮೇಯರ್ ಚುನಾವಣೆಯಲ್ಲಿ 50 ವರ್ಷಗಳಲ್ಲಿ ಅತಿ ಹೆಚ್ಚು ಮತದಾನ ನಡೆದಿರುವುದು ಸಾಕ್ಷಿಯಾಗಿದೆ. 2 ಮಿಲಿಯನ್ ಅಥವಾ 2 ಲಕ್ಷಕ್ಕೂ ಹೆಚ್ಚು ಮತದಾರರು ಈ ಬಾರಿಯ ಚುನಾವಣೆಯಲ್ಲಿ ತನ್ನ ಮತದಾನದ ಹಕ್ಕನ್ನ ಚಲಾಯಿಸಿದ್ದಾರೆ.
ಜೊಹ್ರಾನ್ ಮಮ್ದಾನಿ ಹಿನ್ನೆಲೆ, ಮಮ್ದಾನಿ ರಾಜಕೀಯ ನಿಲುವು. ಅಕ್ಟೋಬರ್ 18, 1991ರಂದು ಉಗಾಂಡದ ಕಂಪಾಲದಲ್ಲಿ ಜನಿಸಿದ ಜೊಹ್ರಾನ್ ಮಮ್ದಾನಿ ಉಗಾಂಡದ ಮಾರ್ಕ್ಸಿಸ್ಟ್ ವಿದ್ವಾಂಸ ಮಹಮ್ಮದ್ ಮಮ್ದಾನಿ ಮತ್ತು ಪ್ರಸಿದ್ಧ ಭಾರತೀಯ ಚಲನಚಿತ್ರ ನಿರ್ಮಾಪಕಿ ಮೀರಾ ನಾಯರ್ ಅವರ ಪುತ್ರ. ಅವರ ಆರಂಭಿಕ ವರ್ಷಗಳು ಅವರನ್ನು ಉಗಾಂಡದಿಂದ ದಕ್ಷಿಣ ಆಫ್ರಿಕಾಕ್ಕೆ ಮತ್ತು ನಂತರ ನ್ಯೂಯಾರ್ಕ್ ನಗರಕ್ಕೆ ಕರೆದೊಯ್ದವು. ನ್ಯೂಯಾರ್ಕ್ನ Bank Street School for Children ಮತ್ತು ಬ್ರಾಂಕ್ಸ್ ಹೈಸ್ಕೂಲ್ ಆಫ್ ಸೈನ್ಸ್ನಲ್ಲಿ ವ್ಯಾಸಂಗ ಮಾಡಿರುವ ಮಮ್ದಾನಿ 2014ರಲ್ಲಿ ಬೈಡೋಯಿನ್ ಕಾಲೇಜಿನಿಂದ ಆಫ್ರಿಕನ್ ಸ್ಟಡೀಸ್ನಲ್ಲಿ ಪದವಿ ಪಡೆದರು. ಮಮ್ದಾನಿರವರು ಬೈಡೋಯಿನ್ ಕಾಲೇಜಿನಲ್ಲಿ Student for Justice in Palestine ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸಿದ್ದರು. ಆರಂಭದಿಂದಲೂ ಎಡಪಂಥೀಯ ಮತ್ತು ಉದಾರವಾದಿ ರಾಜಕಾರಣ ಮಾಡುತ್ತಾ ಬಂದಿರುವ ಜೊಹ್ರಾನ್ ಮಮ್ದಾನಿ ಡೊನಾಲ್ಡ್ ಟ್ರಂಪ್ ರವರ ತೀವ್ರ ಬಲಪಂಥೀಯ ಸಿದ್ಧಾಂತದ ಕಟು ಟೀಕಾಕಾರರಾಗಿದ್ದಾರೆ. ಸಾಮಾಜಿಕ ನ್ಯಾಯ ಮತ್ತು ಜನಾಂಗೀಯ ಸಮಾನತೆಗೆ ಒತ್ತು ಕೊಡುವ ಮಮ್ದಾನಿರವರನ್ನ ಟ್ರಂಪ್ ರವರು ಕಮ್ಯುನಿಸ್ಟ್ ಹುಚ್ಚ ಎಂದು ಕರೆದಿದ್ದರು. ಆದರೆ ಈ ಎಲ್ಲ ರಾಜಕೀಯ ದಾಳಿಗಳನ್ನು ಎದುರಿಸಿ ಈಗ ಜೊಹ್ರಾನ್ ಮಮ್ದಾನಿರವರು ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಭರ್ಜರಿ ಜಯ ಸಾಧಿಸಿ ಇತಿಹಾಸ ನಿರ್ಮಿಸಿದ್ದಾರೆ.